ಗಿಲ್ಲಿ ಕ್ಯಾಪ್ಟನ್ಸಿ ಹೇಗಿತ್ತು?
ಕ್ಯಾಪ್ಟನ್ ಅಂತಾನೆ ಅನ್ಸ್ಲಿಲ್ಲ.
ರೆಸ್ಪಾನ್ಸಿಬಲ್ ಆಗಿರ್ಲಿಲ್ಲ.
ಒಂದು ಅಧಿಕಾರ ಕೊಟ್ಟಾಗ ಎಷ್ಟು ನಮ್ಮಲ್ಲಿರುವಂತ ಅಹಂಕಾರ ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಗಿಲ್ಲಿ.
ಕ್ಯಾಪ್ಟನ್ ಆಗಿ, ಕಂಟೆಸ್ಟೆಂಟ್ ಆಗಿ, ಗಿಲ್ಲಿ ಆಗಿ ತುಂಬಾ ಒಂಥರ ಟಾಕ್ಸಿಕ್ ಅನ್ಸ್ಬಿಡ್ತು.
ನಾನೇ ಕಪ್ಪು ಗೆದ್ಕೊಂಡು ಹೊಟ್ಟೋಗ್ತೀನಿ, ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸವಾಲ್ ಹೊಡೆದಂತಹ ಗಿಲ್ಲಿ.
ಯಾರನ್ನೇ ನಿಲ್ಸಿದ್ರು ಕಾವ್ಯನ್ ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ ಹೋಗ್ಲಿಲ್ಲ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಿವೇಶನಗಳು ಲಭ್ಯವಿದೆ. ಈ ನಿವೇಶನಗಳು ಇಲವಾಲದ ಬಳಿ ಇದ್ದು ಹೂಡಿಕೆಗೆ ಸೂಕ್ತ ಜಾಗ. ನಿವೇಶನದ ಸುತ್ತಮುತ್ತ ವಿದ್ಯಾಸಂಸ್ಥೆಗಳು ನಿರ್ಮಾಣ ಹಂತದಲ್ಲಿದೆ. ನಮ್ಮಲ್ಲಿ ಬ್ಯಾಂಕ್ ಲೋನ್ ಸಹ ಲಭ್ಯವಿರುತ್ತದೆ. ಮನೆ ನಿರ್ಮಾಣಕ್ಕೆ ಸೂಕ್ತವಾದ ಜಾಗ. Ready for registration for sites. Booking ಆಗಿ ಇಂದೇ ಕರೆ ಮಾಡಿ nine eight double four eight two one three one six.